ಎಲ್ಲಮ್ಮನ ಅವ್ವಪ್ಪ ಯಾರ? ರೇಣುಕನ ಅವ್ವಪ್ಪ ಯಾರ? ಮತ್ ನನ್ನ ಅವ್ವಪ್ಪ ಯಾರ? ನನ್ನ ಅವ್ವಪ್ಪ ಯಾರ? ನನ್ನ ಅವ್ವಪ್ಪ ಯಾರ? ರೇಣುಕನ ಅವ್ವ ಯಾರ? ಅವ್ವಪ್ಪ ಯಾರ? ಮತ್ ಎಲ್ಲಮ್ಮನ ಅವ್ವಪ್ಪ ಯಾರ? ಇದು ಸಾದಾ ಪ್ರಶ್ನೆ ಇಲ್ಲ.
ದೇವ್ರ ಮ್ಯಾಲ ಕೊಡ್ಸ್ಯಾರು,
ನನ್ನ ಅವ್ವಪ್ಪ ಯಾರು? ಅಮೋಕ್ಷಿದನ್ ಮ್ಯಾಲ ಕೊಡ್ಸ್ಯಾರು. ಒಂದು ಭಕ್ತಿ ಕೇಳಿದ್ರೆ ಮ್ಯಾಲ ಕೊಡ್ಸ್ಯಾರ. ಮೂರು ಸಂದ ಅದು ಒಂದು ಪ್ರಶ್ನೆ ಇಲ್ಲ, ಒಂದು ಉತ್ತರ ಇಲ್ಲ, ಒಂದು ಏನಿಲ್ಲ, ಒಂದು ದೇವ್ರ ನಾಮಸ್ಮರಣೆ ಬಿಲ್ಲ. ದೇವ್ರ ನಾಮಸ್ಮರಣೆ ಮಾಡತ್ ಹೇಳ್ರೆ ನಾನ ಮಾಡ್ತೇನೆ. ದೇವ್ರ ನಾಮಸ್ಮರಣೆ ದೇವ್ರ ನಾಮಸ್ಮರಣೆ ಮಾಡಿದ್ರೆ ನಾನ ಮಾಡ್ತೇನೆ. ಇಂದು ವಡವಲೂರಿ ಶಿರ್ಡನ್ ಮಾಸ್ತರ್ ಬಂದ್ರಂದ್ರ ಅಂತ ಸಾದಾ ಮಾಸ್ ಸಾದಾ ಮಾಸ್ತರ್ ಅಲ್ಲ ಅವ್ರು. ಅದ ಕ್ವಶನ್ ಇಡ್ಲಿಲ್ಲ. ನಾ ಮೂರನೇ ಸಂದಿಗೆ ಏರಿದಾನ ಸ್ಟೇಜ್ ಮೇಲೆ. ನಾ ಮೂರನೇ ಸಂದಿ ಸ್ಟೇಜ್ ಮೇಲೆ ಏರಿದೇನ ಕೇಳು. ಆ ಆ ಆ ಕಾರಣಕ್ಕಾಗಿ ಏರಿದೇನ ನಾ. ನಾ ಮೂರನೇ ಸಂದಿ ಯಾಕೆ ಬಿಡಿದೇನೆ ಹೇಳು? ಆ ಸಂದಿಗಾಗಿ ಏರಿದೇನ ನಾ. ನಾ ಯಾಕೆ ಕೇಳಿದನು? ನಾ ಮೂರನೇ ಸಂದಿಗೆ ಯಾಕೆ ಏರಿದೇನೆ ಹೇಳು? ಅದಕ್ಕೆ ಗುರುಗಳು ಸಂದ ಅವಕ್ಕಿಂತ ಮೊದ್ಲ ಯಾಕೆ ನಾ ಮಾತಾಡ್ದೇನೆ ಹೇಳು? ನನ್ನ ಯಾರು ಹೊಡ್ಯಾವ್ರದ್ರು ಹೊಡ್ರಿ, ಮಾಡಿಲ್ಲ ಅನ್ನತ್ತಿಲ್ಲ. ನಮ್ಮ ಊರ ಬಿ ಹಡಿಕೆ ಮಾಡಿದಾರ. ಶಿಲ್ಡನ್ ಮಾಸ್ತರು ಅಂದ್ರೆ ಹಂಗೇನು ಸಾಧಾರಣ ಹಂಗೇನ ಸಾಧಾರಣ ಗುರುಗಳು ಇದಾರ ಅವ್ರು. ಇದು ಇದು ಚಿಕ್ಕೋಡಿ ತಾಲೂಕಟ್ಟಲ್ಲಿ ಬೆಳಗಾವಿ ಜಿಲ್ಲಾದ ಎಲ್ಲರಿಗೂ ಗೊತ್ತೈತಿ. ಇಳಿದು ಹೋಗಿದಾರ. ಕಮಿಟಿ ಅವ್ರು ಯಾವ ಹೇಳಿದ್ರು ಗೊತ್ತಿನ? ಪೈಲ ಸಂದ್ ಹೊಡೆದ ಒಂದು ಸಂದ್ ಹೊಡೆದ್ರು, ಎರಡನೇ ಸಂದ್ ಶಿರ್ಣ ಮಾಸ್ತರು ಹೊಡೆದ್ರು, ಮೂರನೇ ಸಂದ್ ಹೊಡೆದ ಪ್ರಶ್ನೆ ಹಾಕ್ಬೇಕಿತ್ತು. ಇಲ್ಲಾಂದ್ರೆ ಅವ್ನು ದೇವ್ರ ನಾಮಸ್ಮರಣೆ ಮಾಡ್ಬೇಕಿತ್ತು. ಯಾವುದೋ ಮಾಡ್ಲಿಲ್ಲ. ಇನ್ನು ಒಂದು ಸಂದ ಆದ್ರೆ ಇಲ್ಲಿ ಯಾರು ಒಂದು ಮಂದಿ ಕೊಂಡಂಗಿಲ್ಲ. ಇಲ್ಲಿ ಒಂದು ಸಂದ ಆದ್ರೆ ಇನ್ನೊಂದು ಯಾರು ಕೊಂಡಂಗಿಲ್ಲ. ಅವ್ನು ಗುಣ್ಕಿನೇ ಇರಲಿ. ನಮ್ ನಾ ಏನ್ ಹೇಳ್ದ, ನಾ ಏನ್ ತಪ್ಪು ಮಾತಾಡ್ದಿಲ್ಲ. ನಾ ಎಲ್ಲ ಕೇಳೋ ನಾ ನಾ ಹುಟ್ಟನೆ ಇದ್ದು ಹೋಗಿದಾನ. ನಾ ಹುಟ್ಟನೆ ಇದ್ದು ಹೋಗಿದಾನು. ನಾ ಶಿರ್ಡನ್ ಮಾಸ್ತರ್ ನಾ ಮಾನ್ಯ ಕೊಡ್ತೇನೆ, ನಾ ಇಲ್ಲ ಅನ್ನತ್ತಿಲ್ಲ. ನಾ ಅವ್ರ ಸಂದ ಹೊಡಿಕಿತ ಮೊದ್ಲ, ಅವ್ರ ಹಾಡೋನಕ್ಕಿಂತ ಮೊದಲ ನಾ ಯಾಕೆ ಸ್ಟೇಜ್ ಏರಿದೆ ಅನ್ನೋದು ನಿಮಗೆ ನೀವು ಎಲ್ಲರೂ ತಿಳ್ಕೊರಿ. ಇಲ್ಲ ನೀವು ಎಲ್ಲರೂ ನಾನು ಹೊಡೆಯವ್ರದ್ರು ಹೊಡೀರಿ. ನಂದು ಚಾರ್ತಾಗ ಕೇಳೋ ಸಂಬಂಧ ಇಲ್ಲ, ನಂದು ಚಾರ್ತಾಗ ಕೇಳೋ ಸಂಬಂಧ ಇಲ್ಲ. ನಾ ಚಾರ್ತಾಗ ಮಾಡೋದ್ರೆ ನಾ ಮಾಡೋದು ಬೇರೆ ಮಾಡ್ತೇನೆ. ವಿಷಯ ಮಾಡೋದಾದ್ರೆ ನಾನೇ ವಿಷಯ ಇಡ್ತಾನ. ಎಲ್ಲಮ್ಮ ಯಾರ? ರೇಣುಕ ಯಾರ? ಎಲ್ಲಮ್ಮ ನವ್ವಪ್ಪ ಯಾರ? ರೇಣುಕ ನವ್ವಪ್ಪ ಯಾರ? ಮತ್ ನನ್ನ ಅವ್ವಪ್ಪ ಯಾರ?
ನನ್ನ ಅವ್ವಪ್ಪ ಯಾರ? ನನ್ನ ಅವ್ವಪ್ಪ ಯಾರ? ರೇಣುಕನ ಅವ್ವ ಯಾರ? ಅವ್ವಪ್ಪ ಯಾರ? ಮತ್ತು ಎಲ್ಲಮ್ಮನ ಅವ್ವಪ್ಪ ಯಾರ? ಇದು ಸಾದಾ ಪ್ರಶ್ನೆ ಇಲ್ಲ. ನನ್ನ ಅವ್ವಪ್ಪ ಯಾರು? ಶಿವ ಪಾರ್ವತಿ. ನಾನು ಉತ್ತರ ಬಿಡಿಸಿ ಹೋಗ್ತೇನ, ನಾನು ಉತ್ತರ ಬಿಡಿಸಿ ಹೋಗ್ತೇನ. ಖರೆ ನಾ ಬೀರಪ್ಪ ಕಾಲ್ ಬೀಳಂಗಿಲ್ಲ, ಮರಗೊಂದಿವ್ರ ಕಾಲ್ ಬೀಳಂಗಿಲ್ಲ, ಯಾರು ಕಾಲ್ ಬೀಳ, ನಮ್ಮ ಅವ್ವಪ್ಪ ಕಾಲ್ ಬೀಳ್ತಾನ. ನನಗೆ ದ್ಯಾವ್ರು ನಮ್ಮ ಅವ್ವಪ್ಪನ. ಖರೆ ಇಂದ ಮೂರು ಸಂದದು ಒಂದು ದೇವ್ರ ನಾಮಸ್ಮರಣೆ ಇಲ್ಲ, ಒಂದು ಪ್ರಶ್ನೆ ಉತ್ತರ ಇಲ್ಲ. ನಾವು ಇಂಥ ಗುರುವನ್ನು ತರಿಸಿದೇವಂದ್ರೆ ಅದಕ್ಕೊಂದು ಯಾನ್ರೇ ನಾವು ಇಲ್ಲಿ ಭಕ್ತಿ ಒಂದು ಯಾನ್ರೆ ನಾಮಸ್ಮರಣೆ ಅದು ಯಾನ್ರೆ ಜರ ಆಗ್ಬೇಕಿತ್ತು. ಇದೆಲ್ಲ ವಿಡಿಯೋದಾಗ ಬರ್ತಾವಲ್ಲ, ಯೂಟ್ಯೂಬ್ದಾಗ ಬರ್ತಾವ. ಈನ್ಕದ ಅಂದ್ ಹೋದ್ರಲ್ಲ ಅವ್ರದ್ದೆಲ್ಲ ಇನ್ನು ತೋರ್ಸ್ಲ ನಿಮಗೆ ಯೂಟ್ಯೂಬ್ದಾಗ ಚಾಲು ಮಾಡ್ತಾರ್ರಿ. ಕರೆ ಒಂದ್ ಜರ ದೇವ್ರ ನಾಮಸ್ಮರಣೆ ಬೇಕು. ಬೀರಪ್ಪ ಹೆಂಗ್ ಹುಡಿದ ಆ ಏನದಾಗ ಹೇಳಿದಾರ್ರಿ? ಹೇಳ್ರಿ ನೀವು.